ವೆಲ್ಕಮ್ ಟು ವೇಶ್ ಫುಲ್ ಅಡಿಗೆ ನೋಡ ಇವತ್ತೆ ಇಲ್ಲಿ ಪಾಲಕ್ ಅನ್ನ ತಗೊಂಡಿರೋದು ಪಾಲಕ್ ಇಂದ ತುಂಬಾ ಇಂದರೆ ಮತ್ತೆ ಯುನೀಕ್ ರೆಸಿಪಿ ಮಾಡ್ತಾ ಇದೀವಿ ತುಂಬಾ ಹೊಸ ರೆಸಿಪಿ ಯಾಕಂದ್ರೆ ಸಾಂಬಾರು ಪಲ್ಯ ತಿಂದು ಬೇಜಾರಾಗಿರುತ್ತೆ ಸೊ ಹೆಲ್ದಿ ರೆಸಿಪಿ ಕೂಡ ನಾವು ಯಾವ ತರ ಇನ್ನೊಂದ್ ಹೊಸ ರೀತಿಯಲ್ಲಿ ಮಾಡೋದು ಅಂತ ನೋಡೋಣ ಬನ್ನಿ ಇಲ್ಲ ನಮ್ ಪಾಲಕ್ ಕಟ್ ಮಾಡ್ಕೋಬೇಕಂತ ಏನಿಲ್ಲ ಇದೇ ತರ ಪಾಲಕ್ ಅನ್ನ ಇವಾಗ ನಾವು ಮಿಕ್ಸಿ ಜಾರ್ ಅಲ್ಲಿ ಹಾಕೊಳ್ಳೋಣ ಫಸ್ಟ್ ನೋಡಿ ಇಲ್ಲಿ ಮಿಕ್ಸಿ ಮಿಕ್ಸಿ ಜಾರ್ ಅಲ್ಲಿ ಪಾಲಕ್ ಸೊಪ್ಪನ್ನ ಹಾಕೊಳ್ಳೋಣ ಎಷ್ಟು ನೋಡಿ ಈ ರುಚಿಯಾಗಿರುತ್ತೆ ಹೌದು ನಾನು ಯಾಕಂದ್ರೆ ತುಂಬಾ ಎಳೆದಿದೆ ಕಡ್ಡಿನು ಕೂಡ ಸಾಫ್ಟ್ ಆಗಿ ಮತ್ತೆ ಎಳೆದಿದೆ ಮತ್ತಿದ್ರ ಒಳಗಡೆ ವಶ ರಸ ಜಾಸ್ತಿ ಇದೆ ಫ್ರೆಶ್ ಆಗಿದೆ ಅಲ್ಲ ಹೌದು ಸೊ ನೋಡಿ ಇಲ್ಲಿ ನಾನು ಅರ್ಧ ಕಷ್ಟದಷ್ಟು ಪಾಲಕನ್ನ ಮಿಕ್ಸಿ ಜಾರಲ್ಲಿ ಹಾಕೊಂಡಿರೋದು ಪಾಲಕನ್ನ ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿಬಿಟ್ಟು ಹಾಕೊಳ್ಳಿ ಇವಾಗ ಇದ್ರೊಳಗಡೆ ಏನು ಹಾಕೋದು ಅಂತ ನೋಡೋಣ ನೋಡಿ ಇವಾಗ ಹಸಿ ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದೀವಿ ಸ್ವಲ್ಪ ಹಸಿ ತೆಂಗಿನಕಾಯಿ ಇದೆಲ್ಲಾನು ಆಶಾ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡು ಬರೋಣ ಫೈನ್ ಆಗಿ ಪೇಸ್ಟ್ ಇದು ನೋಡಿ ಈ ತರ ಸಣ್ಣದಾಗಿ ರುಬ್ಕೊಂಡು ಬಂದಿರೋದು ಸ್ವಲ್ಪ ನೀರು ಹಾಕೊಂಡು ರುಬ್ಕೊಂಡು ಬಂದಿರೋದು ಇವಾಗ ಇದನ್ನ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ಇಲ್ಲೊಂದು ಬೌಲ್ ಒಳಗಡೆ ಇಲ್ಲಿ ನಾನು ಒಂದೂವರೆ ಕಪ್ಪದಷ್ಟು ಗೋಧಿ ಹಿಟ್ಟನ್ನು ತಗೊಂಡಿರೋದು ಗೋಧಿ ಹಿಟ್ಟನ್ನು ಜಡಿ ಮಾಡಿ ತಗೋಬೇಕು ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ ಎಳ್ಳು ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಇದಕ್ಕೆ ಒಂದು ಸ್ವಲ್ಪ ಓಂಕಾಳನ್ನು ಹಾಕೊಳ್ಳೋಣ ಸ್ವಲ್ಪ ಜೀರಿಗೆ ಸ್ವಲ್ಪ ಇಲ್ಲಿ ನಾನು ಧನಿಯಾ ಪೌಡ್ರನ್ನು ಹಾಕೋತಾ ಇದ್ದೀನಿ ಸ್ವಲ್ಪ ಅರ್ಶಿಣದ ಪುಡಿನ ಹಾಕೊಳ್ಳೋಣ ರುಚಿಗೆ ಉಪ್ಪು ಗೋಧಿ ಹಿಟ್ಟಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕೊಳ್ಳಿ ಇವಾಗ ಒಳಗಡೆ ನಾವೇನು ರುಬ್ಕೊಂಡು ಬಂದಿವೆ ಅಲ್ಲ ಪಾಲಕನ್ನು ಅದನ್ನು ಹಾಕೊಳ್ಳೋಣ ಇದನ್ನು ಹಾಕೊಂಡು ಇದರಲ್ಲಿ ಫಸ್ಟ್ ನಾವು ಒಂದು ಸ್ವಲ್ಪ ಕಲಸಿ ನೋಡೋಣ ಯಾಕಂದರೆ ಪಾಲಕ್ದೇನು ನಾವು ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀವಿ ಅದ್ರೊಳಗಡೆ ಹಿಟ್ಟನ್ನು ಕಲಿಸ್ಕೋಬೇಕು ಸೊ ನೀವು ಚಪಾತಿಗೆ ಯಾವ ಥರ ಹಿಟ್ಟನ್ನು ಕಲಿಸ್ತೀರಾ ಅದೇ ಥರ ನಾವು ಇಲ್ಲಿ ಹಿಟ್ಟನ್ನು ಕಲಿಸ್ಕೊಂಡು ಬರೋಣ ನೋಡಿ ಈ ಥರ ಚಪಾತಿ ಅದಕ್ಕೆ ಇಲ್ಲಿ ಹಿಟ್ಟನ್ನು ಕಲಸ್ಕೊಂಡು ಬಂದಿರೋದು ನೀವು ನಾರ್ಮಲಾಗಿ ಚಪಾತಿ ಹೇಗೆ ಕಲಿಸ್ತೀರಾ ಅದೇ ಥರ ಕಲಿಸ್ಕೊಳ್ಳಿ ಇವಾಗ ಇದು ಕಲಸಿರೋದು ಹಿಟ್ಟನ್ನು ಮೆಲ್ಗಡೆ ಮುಚ್ಚಿಬಿಟ್ಟು ಒಂದು ಎರಡು ನಿಮಿಷ ಪಕ್ಕಕ್ಕೆ ಇಟ್ಟುಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಇಲ್ಲಿ ಇನ್ನೊಂದು ಬೌಲನ್ನು ತಗೊಂಡು ಒಳಗಡೆ ಒಂದು ಫೋರ್ತ್ ಕಪ್ದಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ಳೋಣ ಬೇಸನ್ನ ಇದಕ್ಕೇನೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ ಇವಾಗ ಈ ಕಡಲೆ ಹಿಟ್ಟಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳೋಣ ಯಾಕಂದ್ರೆ ಆಲ್ರೆಡಿ ನಾವು ಪಾಲಕದ ಹಿಟ್ಟನ್ನು ಇಟ್ಟಿದ್ದೀವಿ ಅದಕ್ಕರಲ್ಲಿನೂ ಉಪ್ಪಿದೆ ಹಾಗಾಗಿ ಡಬಲ್ ಆಗಬಾರ್ದು ಇದರೊಳಗಡೆ ಒಂದು ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕೊಳ್ಳೋಣ ಇವಾಗ ಇದರೊಳಗಡೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕೊಳ್ಳೋಣ ಅಕ್ಕಿ ಹಿಟ್ಟು ತಿನ್ನಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು ಅಥವಾ ಕಾರ್ನ್ಫ್ಲೋರು ಕೂಡ ನೀವು ಹಾಕೋಬಹುದು ಬಟ್ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಮತ್ತು ಚೆನ್ನಾಗಿ ಫ್ಲೇವರ್ ಕೊಡಲಿ ಹೇಳಿಬಿಟ್ಟು ಇಲ್ಲಿ ನಾನು ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ಇವಾಗ ಇದೆಲ್ಲಾನು ನೀಟಾಗಿ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ ಈ ತರ ಮಿಕ್ಸ್ ಮಾಡಿಕೊಂಡು ಇವಾಗ ಸ್ವಲ್ಪ ಸ್ವಲ್ಪ ನೀರ್ ಹಾಕೊಂಡು ಥಿಕ್ ಬ್ಯಾಟರ್ ಅನ್ನ ಮಾಡ್ಕೋಬೇಕು ತಿಳುವಿರಬಾರ್ದು ಹೌದು ಅದ್ರಕ್ಕಿಂತ ಗಟ್ಟಿಯಾಗಿರ್ಬೇಕು ನೀವು ಬೇಕಂದ್ರೆ ಕಡಲೆ ಹಿಟ್ಟು ಬೇಡ ಅಂದ್ರೆ ಹೆಸರು ಬೇಳೆ ಅಥವಾ ಕಡಲೆ ಬೇಳೆನ ನೆನೆಸ್ಬಿಟ್ಟು ರುಬ್ಬಿಬಿಟ್ಟು ಇದೇ ತರ ಮಾಡ್ಕೋಬಹುದು ಸೊ ಮನೆಯಲ್ಲಿನೆ ಅವೈಲೇಬಲ್ ಇರೋಂಥ ಇಂಗ್ರೀಡಿಯಂಟ್ಸ್ ಹಾಕಿಬಿಟ್ಟು ಹಾಕ್ಬಿಟ್ಟು ನಾವು ಅಡುಗೆನ ಯಾವ ತರ ಮಾಡೋದು ಅಂತ ಇದೆ ಚಾನೆಲ್ ಅಲ್ಲಿ ನಾವು ಮಾಡ್ತಾ ಇದ್ದೀವಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬರೋಣ ನೋಡಿ ಈ ತರ ನೀಟಾಗಿ ಬೀಟ್ ಮಾಡ್ಕೊಂಡು ಬಂದಿರೋದು ಒಂದು ನಿಮಿಷ ಬೀಟ್ ಆದ್ರೆ ಸಾಕು ಒಂದು ಒಳಗಡೆ ಗಂಟಿರಬಾರ್ದು ಅಷ್ಟು ಚೆನ್ನಾಗಿ ನಮ್ದು ಇದು ಹಿಟ್ ರೆಡಿ ಆಗಿದೆ ಇವಾಗ ಈ ಹಿಟ್ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಇವಾಗ ನಾವು ಪಾಲಕದ ಹಿಟ್ಟನ್ನು ಆ ಬಂದಿದ್ವಿ ತಗೊಳ್ಳೋಣ ತಗೊಂಡ್ಬಿಟ್ಟು ಒಂದು ನಿಮಿಷ ಜಸ್ಟ್ ಈ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ಇದ್ರದ್ದು ಸಣ್ಣದಾಗಿ ಒಂದು ಉಂಡೆನ ಮಾಡ್ಕೊಳ್ಳೋಣ ನೀವು ಚಪಾತಿಗೆಲ್ಲ ಎಷ್ಟು ಉಂಡೆ ತಗೋತೀರಾ ಥರ ಅಷ್ಟೇ ಉಂಡೆನ ತಗೊಳ್ಳೋಣ ಈ ತರ ಇವಾಗ ತಳಗಡೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ ನೀವು ಬೇಕಂದ್ರೆ ಗೋಧಿ ಹಿಟ್ಟು ಕೂಡ ಹಾಕೋಬಹುದು ಹಾಕೊಂಡ್ಬಿಟ್ಟು ಇದನ್ನ ತಿನ್ನಾಗಿ ಆಗಿ ತಿಳುವಾಗಿ ಲಟ್ಟಿಸ್ಬೇಕು ಆಶ ಚಪಾತಿ ಎಲ್ಲ ಹೆಂಗ್ ಓಕೆ ತುಂಬಾ ತೆಳು ಇರಬೇಕು ಹೌದು ತುಂಬಾ ಅಂದ್ರೆ ಜಾಸ್ತಿ ನಿಮ್ ಬೇಡ ಮೀಡಿಯಂ ಆಗಿದ್ರು ನಡೆಯುತ್ತೆ ಬಟ್ ದಪ್ಪ ಇರಬಾರ್ದು ಸೊ ಈ ತರ ಒಂದ್ ಸ್ವಲ್ಪ ಹಿಟ್ಟನ್ನು ಉದ್ರಿಸ್ಬೋದು ನಾವ್ ಇದನ್ನ ಲಟ್ಟಿಸ್ಕೊಳ್ಳೋಣ ನೋಡಿ ಈ ತರ ಲಟ್ಟಿಸ್ಕೊಂಡು ಬರಬೇಕು ಈ ತರ ಇವಾಗ ನಾವ್ ಕಡಲೆ ಹಿಟ್ಟಿಂದ ಏನ್ ಪೇಸ್ಟ್ ಅನ್ನ ಹಾಕೊಂಡು ಇದನ್ನ ನೀಟಾಗಿ ನಾವ್ ಎಲ್ಲಾ ಕಡೆ ಸ್ಪ್ರೆಡ್ ಮಾಡಬೇಕು ನೀಟಾಗಿ ನಾವ್ ಎಲ್ಲಾ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ ನಾವ್ ಈ ತರ ಹಿಟ್ ಇದ್ರ ಮೇಲ್ಗಡೆ ಅದಕ್ಕೋಸ್ಕರ ಥಿಕ್ ಆಗಿ ಇರಬೇಕು ನೀವು ಯೂಸ್ ಮಾಡ್ಕೊಂಡಿದ್ರೆ ಎಲ್ಲಾ ಕಡೆ ಸ್ಪ್ರೆಡ್ ಸ್ಪ್ರೆಡ್ ಸೊ ಇದನ್ನ ಒಂದ್ ಸ್ವಲ್ಪ ಥಿಕ್ ಕನ್ಸಿಸ್ಟೆನ್ಸಿನೇ ಇರಬೇಕು ತುಂಬಾ ಡಿಫ್ರೆಂಟ್ ರೆಸಿಪಿ ತುಂಬಾ ಯೂನಿಕ್ ರೆಸಿಪಿ ಮಕ್ಕಳು ಒಂದ ಸರ್ತಿ ತಿಂದ್ರೆ ಡೈಲಿ ಬಾಕ್ಸಿಗೂ ತಗೊಂಡೋಗ್ತಾರೆ ಹೌದು ನೋಡಿ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿ ಹೌದು ನಮಗನು ಒಂದೇ ತರ ತಿಂದು ತಿಂದು ಬೇಜಾರಾಗಿರುತ್ತೆ ಹೌದು ಆಮೇಲೆ ಏನೋಬೇಕು ಅನ್ಸುತ್ತೆ ಈಗ ಅಂತೂ ಸಂಜೆ ಟೈಮು ಸ್ನಾಕ್ಸ್ ಸ್ನಾಕ್ಸ್ ಅಂತಾನೂ ತಿನ್ಕೊಬಹುದು ಊಟದ ಜೊತೆನೂ ತಿನ್ಕೋಬಹುದು ನಮ್ ಸೈಡ್ ಅಲ್ಲಿ ಚಪಾತಿ ತಿಂತೀವಿ ಸೊ ನೋಡಿ ಈ ತರ ಸ್ಪ್ರೆಡ್ ಆದ ನಂತರ ಇದನ್ನ ನಾವು ಈ ತರ ಫೋಲ್ಡ್ ಮಾಡ್ಕೋಬೇಕು ಸೊ ಈ ತರ ಫ್ಲಾಟ್ ಆಗಿನೇ ನಾವು ಇದನ್ನ ಫೋಲ್ಡ್ ಮಾಡ್ಕೋಬೇಕು ರೌಂಡ್ ಮಾಡ್ಕೋಬಾರ್ದು ಆಮೇಲೆ ಲಾಸ್ಟಿಂದ ಏನಿರುತ್ತಲ್ಲ ಜಸ್ಟ್ ಕೈಯಿಂದ ಈ ತರ ಹೆಜ್ಜೆಸಕ್ ಬಿಡಿ ಆಮೇಲೆ ಇದನ್ನ ಈ ತರ ಕ್ಲೋಸ್ ಮಾಡ್ಕೊಂಡು ಬಿಡೋಣ ನೋಡಿ ಈ ನಾವು ಮಾಡ್ಕೊಂಡು ಬರೋಣ ನೋಡಿ ಈ ಥರ ಮಾಡ್ಕೊಂಡು ಬಂದಿರೋದು ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಒಂದು ಬಾಂಡ್ಲಿನ ತಗೊಂಡಿದ್ದೀವಿ ಅದರಲ್ಲಿ ಒಂದ್ ಮಗ್ಗಷ್ಟು ನೀರನ್ನು ಹಾಕೋತಾ ಇದ್ದೀವಿ ಈ ಇಡ್ಲಿ ಪಾತ್ರೆನಲ್ಲಿ ಹೆಂಗ್ ಮಾಡ್ಕೊತೀವೋ ಆ ಥರ ಮಾಡ್ಕೊಬೋದು ಇವಾಗ ಇದ್ರ ಮೇಲ್ಗಡೆ ಒಂದು ಜಡಿನ ಇರು ಇಡೋಣ ತೂತ ಇರುವಂಥದ್ದು ಇಡಿ ಇಲ್ಲಾಂದ್ರೆ ಇಡ್ಲಿ ಪಾತ್ರೆಯಲ್ಲಿ ಕೂಡ ನೀವು ಇದ್ರ ರೆಸಿಪಿನ ಮಾಡ್ಕೋಬಹುದು ಹೌದು ಆ ನೀರು ಆಗೋ ತನಕ ಕಾಯ್ಬೇಕ ಬರ್ತೀವ ಹಂಗೇನಿಲ್ಲ ಹಾಂ ಇವಾಗ ಇದನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಬಿಡೋಣ ಬಿಟ್ಟು ಈ ಜಡಿಗೆ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಳ್ಳೋಣ ಈ ಥರ ಹ್ಞೂ ಹ್ಞೂ ಕೆಳಗಡೆ ಅಂಟಬಾರ್ದಲ್ಲ ಹೌದು ನೋಡಿ ಈ ಎಣ್ಣೆ ಹಚ್ಕೊಂಡ್ ನಂತರ ನಾವು ಇವಾಗ ಕಡಲೆ ಹಿಟ್ಟದ ಇಟ್ಕೊಂಡಿದ್ವಲ್ಲ ಒಳಗಡೆ ಈ ತರ ಇಟ್ಕೊಳ್ಳೋಣ ಮಾಡ್ಕೊಬೇಕು ಇದನ್ನ ಸ್ಟೀಮ್ ಮಾಡ್ಕೋಬೇಕು ನೋಡಿ ಈ ತರ ಈ ತರ ಇಟ್ಕೊಂಡು ಆಶಾ ಇವಾಗ ಮೇಲ್ಗಡೆ ಲಿಡ್ನ ಮುಚ್ಚಿಬಿಟ್ಟು ನಾವ್ ಇದನ್ನ ಇಡ್ಲಿ ತರ ಒಂದ್ ಎರಡರಿಂದ ಎಂಟು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಸ್ಟೀಮ್ ಮಾಡ್ಕೊಂಡು ನಿಮಿಷ ಮಾಡ್ಕೊಂಡ್ ನೋಡಿ ಇವಾಗ ಫ್ಲೇಮನ್ನ ಆಫ್ ಮಾಡ್ಕೊಂಡಿರೋದು ಆಫ್ ಮಾಡ್ಕೊಂಡ್ಬಿಟ್ಟು ಮೇಲ್ಗಡೆ ಮುಚ್ಚಳನ ತಕೊಳೋನಾ ಸೋಡಾ ಇಲ್ಲ ಇನ್ನೂ ಇಲ್ಲ ಮೊಸರು ಇಲ್ಲ ಯಾವ್ದು ಇಲ್ಲ ಸೊ ಇನ್ಸ್ಟಂಟ್ ಆಗಿ ಈ ತರಾನು ಒಂದು ಪಾಲಕ್ ರೆಸಿಪಿ ಆಲ್ಮೋಸ್ಟ್ ರೆಡಿ ಆಗಿದೆ ಇದನ್ನ ಬಿಡೋಣ ತಣ್ಣಗಾದ ನಂತರ ಏನ್ ಮಾಡೋದು ಅಂತ ನೋಡೋಣ ನೋಡಿ ಇದು ಇವಾಗ ತಣ್ಣಗಾಗಿದೆ ಇದನ್ನ ಎಲ್ಲಾನು ನಾವ್ ಒಂದ್ ಪ್ಲೇಟ್ ಹಾಕೊಳ್ಳೋಣ ಕಟ್ ಮಾಡ್ಕೊಳ್ಳೋಣ ಈ ತರ ಎಷ್ಟು ಚೆನ್ನಾಗಿ ಕಾಣ್ತೈತೆ ಹೌದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕಡಲೆ ಹಿಟ್ಟು ಕೂಡ ಸ್ಟೀಮ್ ಆಗಿದೆ ಸೊ ಇದೇ ತರ ಎಲ್ಲದನ್ನು ಕಟ್ ಮಾಡ್ಕೊಂಡು ಬರೋಣ ನೋಡಿ ಎಲ್ಲದೂ ಈ ಥರ ಕಟ್ ಮಾಡ್ಕೊಂಡು ಬಂದಿರೋದು ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ ನೋಡಿ ಒಂದು ಬಾಣಲಿ ತಗೊಂಡು ಎಣ್ಣೆನ ಕಾಯಿಸ್ಕೊಂಡಿದ್ದೀವಿ ಸೊ ಎಣ್ಣೆ ಚೆನ್ನಾಗಿ ಬಿಸಿ ಆದ ನಂತರ ನಾವು ಮಾಡ್ಕೊಂಡಿರುವಂಥ ವಡಿನ ಹಾಕೊಳ್ಳೋಣ ಇದು ಪಾಲಕ್ ವಡಿ ಗೋಧಿ ಹಿಟ್ಟಲ್ಲಿ ಮಾಡ್ಕೊಂಡಿರುವಂಥ ರೆಸಿಪಿ ತುಂಬ ಡಿಫ್ರೆಂಟು ಯುನೀಕು ಮತ್ತೆ ಲೇಯರ್ ವಡಿ ಇದು ಆ್ಯಕ್ಚುಲಿ ಹೆಲ್ದಿ ಹೆಲ್ದಿ ಕೂಡ ನಮಗೆ ಈ ಥರ ಫ್ರೈ ಮಾಡೋದು ಬೇಡ ಆಯಿಲು ತಂದರೆ ನೀವು ನಾರ್ಮಲ್ ಆಗಿ ಒಗ್ಗರಣೆ ಕೂಡ ಹಾಕೋಬೋದು ಆಶೆ ಅದಕ್ಕೆ ಇದನ್ನು ಹೌದು ಸೊ ಒಗ್ಗರಣೆ ಹಾಕೋಬೋದು ಬಟ್ ಮಕ್ಕಳು ಒಂದು ಸ್ವಲ್ಪ ಈ ಥರ ಸ್ನ್ಯಾಕ್ಸ್ ಥರ ಇಷ್ಟಪಡ್ತಾರೆ ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ ಇಲ್ಲಾಂದರೆ ನೀವು ಶಾಲೋ ಫ್ರೈ ಕೂಡ ಮಾಡ್ಕೋಬೋದು ಅದನ್ನು ಬೇಡ ನಾವು ವೆಯ್ಟ್ ಲಾಸ್ ಮಾಡ್ಕೋತೀವಿ ಹೆಲ್ದಿಯಾಗಿ ಮಾಡ್ಕೊಂಡು ತಿಂತೀವಿ ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಸಾಸಿವೆ ಎಳ್ಳು ಹಾಕಿ ಒಗ್ಗರಣೆ ಹಾಕೊಂಡು ಆಶಾ ಅದೇ ಆ ಒಗ್ಗರಣೆ ಒಳಗಡೆ ಈ ಸ್ಟೀಮ್ ಮಾಡಿಕೊಂಡಿರುವಂಥ ವಡೆನ ಹಾಕೋಬಹುದು ಬಟ್ ಇವಾಗ ಮಕ್ಕಳಿಗೆ ಲಂಚ್ ಬಾಕ್ಸಕ್ಕನೂ ಆಗಲಿ ಅಥವಾ ಸ್ಕೂಲಿಂದ ಬಂದಾಗ ಈ ಥರ ಒಂಥರ ಡಿಫ್ರೆಂಟಾಗಿ ಮಾಡಿಕೊಡ್ಬೋದು ಮತ್ತು ಬೇಗನೂ ಆಗುತ್ತೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ ನೋಡಿ ಇದು ಕರೆಕ್ಟಾಗಿ ಫ್ರೈ ಆಗಿದೆ ಇದನ್ನ ಇವಾಗ ಫ್ಲೇಮನ್ನು ಲೋ ಮಾಡ್ಕೊಂಡ್ಬಿಟ್ಟು ಇದನ್ನು ತಕ್ಕೊಳ್ಳೋಣ ಸೌಂಡ್ ಕೂಡ ಬರ್ತದೆ ಹೌದು ತುಂಬಾ ಕ್ರಿಸ್ಪಿ ಇದೆ ಸೊ ನೋಡಿ ಈ ಸೈಡ್ಕ್ ಇರುತ್ತಲ್ಲ ಆಶಾ ಇಲ್ಲಿ ಕಡಲೆ ಹಿಟ್ಟದ್ದು ಈ ಲೇಯರ್ ಒಂದ್ ಸ್ವಲ್ಪ ರೆಡಿಶ್ ಆದ್ರೆ ಸಾಕು ನಾವು ತಕೊಂಡ್ ಬಿಡ್ಬೇಕು ನೋಡಿ ನಮ್ದು ಬಿಸಿ ಬಿಸಿ ಪಾಲಕ್ ವಡಿ ರೆಡಿ ಆಗಿದೆ ಮಕ್ಕಳು ಬರ್ತ್ಡೇ ಪಾರ್ಟೀಸ್ಗೆ ಕಿಟ್ಟಿ ಪಾರ್ಟೀಸ್ಗೆ ಮತ್ತೆ ಮಕ್ಕಳು ಸ್ಕೂಲ್ ಬಾಕ್ಸ್ ಟೈಮ್ ಇಲ್ಲ ಅಂದ್ರೆ ವರ್ಕಿಂಗ್ ಮದ್ರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಬೆಳಗ್ಗೆ ಎದ್ಬಿಟ್ಟು ಮಕ್ಕಳಿಗೆ ಎರಡೆರಡು ಮೂರು ಮೂರ್ ಮೂರು ಬಾಕ್ಸ್ ಕಟ್ಟೋದು ಅಂತ ಹೇಳ್ಬಿಟ್ಟು ಈ ತರ ಮಾಡ್ಬಿಟ್ಟು ನೀವು ಹೆಲ್ದಿ ರೆಸಿಪಿನೂ ಮಕ್ಕಳಿಗೆ ಬಾಕ್ಸ್ ಅಲ್ಲಿ ಮಾಡ್ಕೊಡ್ಬೋದು ಟ್ರಿಪ್ಗಳಿಗೆ ಕೂಡ ತಗೊಂಡು ಪ್ರತಿಭಾ ಎಣ್ಣೆ ಕರೆದು ಹೌದು ಸೊ ನೋಡಿ ನಮ್ದು ಇದು ಪಾಲಕ್ ಬಡಿ ರೆಡಿ ಆಗಿದೆ ಒಳಗಡೆ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಲೇಯರ್ ಆಗಿ ಕಾಣ್ತಾ ಇದೆ ಅಷ್ಟೇ ಚೆನ್ನಾಗಿ ಬಂದಿದೆ ಕಲರು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ ಎಣ್ಣೆನೂ ಜಾಸ್ತಿ ಅಬ್ಸರ್ವ್ ಮಾಡ್ಕೊಂಡಿಲ್ಲ ಇವಾಗ ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಲೇಯರ್ ಬಂದಿದೆ ನೋಡಿ ಲೇಯರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಬೇಕಂದ್ರೆ ಇದನ್ನ ಕೆಚಪ್ ಜೊತೆ ತಿನ್ಕೋಬಹುದು ಇಲ್ಲ ಅಂದ್ರೆ ಹಾಗೇನು ತಿನ್ಕೋಬಹುದು ಹಾಗೇನೂ ತುಂಬಾ ಚೆನ್ನಾಗಿದೆ ಎಲ್ಲ ತುಂಬಾನೇ ಟೇಸ್ಟಿಂಟ್ ಆಗಿದೆ ಹೌದಾ ತುಂಬಾ ಡಿಫ್ರೆಂಟ್ ಆಗಿದೆ ನೋಡಿ ಇದು ಡಿಫ್ರೆಂಟ್ ರೆಸಿಪಿ ಹೆಲ್ದಿ ರೆಸಿಪಿ ಆಮೇಲೆ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ಆಗುವಂಥ ರೆಸಿಪಿ ದಿಢೀರಂತ ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ಬಜ್ಜಿ ಬೋಂಡ ಮಾಡೋದ್ಕಿಂತ ಈ ಥರ ಒಂದು ಹೆಲ್ದಿ ರೆಸಿಪಿ ಮತ್ತು ಡಿಫ್ರೆಂಟ್ ರೆಸಿಪಿ ನೀವು ಮಾಡಿಕೊಟ್ರೆ ಹೇಗೆ ಮಾಡಿದ್ದೀರಂತ ಖಂಡಿತ ಕೇಳ್ತಾರೆ ಅಷ್ಟು ಚೆನ್ನಾಗಿದೆ ಈ ರೆಸಿಪಿ ತುಂಬ ಚೆನ್ನಾಗಿದೆ ಒಳಗಡೆ ಒಂದು ಸ್ವಲ್ಪ ಸಾಫ್ಟ್ ಇದೆ ಕಡಲೆ ಇಡ್ಲೇ ಇರೋ ಬಟ್ ಕಡಲೆ ಇಟ್ಟು ಸ್ಟೀಮ್ ಆಗೋದ್ರಿಂದ ಅದ್ರದ್ದೊಂದು ಫ್ಲೇವರೇ ಬೇರೆ ಬರ್ತಾ ಇದೆ ಹೌದು ಅಷ್ಟು ಚೆನ್ನಾಗಿದೆ ಎಳ್ಳು ಕಾಳು ಆಮೇಲೆ ಚಿಲ್ಲಿ ಫ್ಲೇಕ್ಸು ಆ ಪಾಲಕ್ಕಿನ ಫ್ಲೇವರು ತುಂಬ ಚೆನ್ನಾಗಿ ಕಾಣ್ತಾ ಇದೆ ತುಂಬ ಚೆನ್ನಾಗಿ ಬಾಯಲ್ಲೂ ಕೂಡ ಸಿಗ್ತಾ ಇದೆ ಆಮೇಲೆ ಮಕ್ಕಳಿಗೆ ಇದೆ ನೋಡೋಕ್ಕೂ ತುಂಬ ಡಿಫ್ರೆಂಟ್ ಆಗಿದೆ ಸೊ ನೋಡಕ್ ಚೆನ್ನಾಗಿದ್ರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಜಾಸ್ತಿ ಟೇಬಲ್ ಮೇಲೆ ಇಟ್ಟರೆ ಖಾಲಿ ಮಾಡ್ಬಿಡ್ತಾರೆ ಹೌದು ಸೊ ನಿಮ್ಗೆ ಈ ಪಾಲಕ್ ರೆಸಿಪಿ ಹೇಗ್ ಅನ್ನಿಸ್ಸು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ ಇನ್ನೂ ನಮ್ ಚಾನೆಲ್ ನ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ವಿಶ್ ಫುಲ್ ಅಡಿಗೆ ಮನೆಗೆ ಥ್ಯಾಂಕ್ ಯು